ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಾಡಿನಂಚಿನಲ್ಲಿರುವಂತಹ ಸಾರ್ವಜನಿಕರು ಕಾಡು ಪ್ರಾಣಿಗಳಿಂದ ಕಾಡು ಪ್ರಾಣಿಗಳ ದಾಳಿಯಿಂದ ಕಂಗಾಲಾಗಿದ್ದಾರೆ. ತಾಲೂಕಿನ ಹುಮ್ರಪಾನಿ ಗೌಳಿವಾಡ ಗ್ರಾಮದ ಸೋನಾಬಾಯಿ ಮಧು ಪಾಟೀಲ್ ಎಂಬುವವರಿಗೆ ಸೇರಿದ ಎರಡು ಎಮ್ಮೆಗಳ ಮೇಲೆ ಹುಲಿ ದಾಳಿ ಮಾಡಿ ಕೊಂದು ಹಾಕಿದೆ. ಹೈನುಗಾರಿಕೆ ಮಾಡಿ ಜೀವನ ಸಾಗಿಸ್ತಾ ಇದ್ದಂತ ಬಡ ಮಹಿಳೆ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಹಬ್ಬಾನಟ್ಟಿ ಗ್ರಾಮದ ಆನೆಗಳ ಹಿಂಡು ಕಳೆದ ಐದು ದಿನಗಳಿಂದ ಬೀಡು ಬಿಟ್ಟಿರುವಂತದ್ದು. ಇವುಗಳನ್ನ ಓಡಿಸುವುದಕ್ಕೆ ಸಾರ್ವಜನಿಕರು ಹರಸಾಹಸ ಪಡ್ತಾ ಇದ್ದಾರೆ. ಇದರಿಂದ ಆತಂಕಕ್ಕೆ ಒಳಗಾಗಿರುವಂತ ಸಾರ್ವಜನಿಕರು ಅರಣ್ಯ ಇಲಾಖೆಯವರು ಕಾಡು ಪ್ರಾಣಿಗಳಿಂದ ರಕ್ಷಣೆ ಕೊಡ್ಬೇಕು ಅಂತ ಹೇಳಿ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
जमलात काय? गुड लक गुड लक आते गुड लक. ए बाबा जा रे. जमलात का?
ಎಸ್ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಾಡಿನಂಚಿನಲ್ಲಿರುವಂತಹ ಸಾರ್ವಜನಿಕರು ಕಾಡು ಪ್ರಾಣಿಗಳ ದಾಳಿಯಿಂದ ಕಂಗಾಲಾಗಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ಶಶಿಕಾಂತ್ ಇದೀಗ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಶಶಿಕಾಂತ್, ಏನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಆ ಏನು ಕಾಡು ಪ್ರಾಣಿಗಳಿಂದ ಅಲ್ಲಿನ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಈ ಬಗ್ಗೆ ಏನೇನೆಲ್ಲ ಅಪ್ಡೇಟ್ಸ್ ಇದೆ?
ಖಾನಾಪುರ ತಾಲೂಕಿನಲ್ಲಿ ಸಾಕಷ್ಟು ಕಾಡ ಬರೋದ್ರಿಂದ ಪ್ರತಿ ವರ್ಷ ಈ ಕಾಡು ಪ್ರಾಣಿಗಳಿಂದ ದಾಳಿ ಅನುಭವಿಸ್ತಾ ಇರ್ತಾರೆ ರೈತರು.
ಹ್ಮ್ ಹ್ಮ್ ಹ್ಮ್
ಅದರಂತೆ ಮಳೆನೂ ಮಳೆಯಿಂದನೂ ಹಾನಿ ಆಗ್ತದೆ ಮತ್ತು ಕಾಡು ಪ್ರಾಣಿಗಳಿಂದನೂ ಹಾನಿ ಆಗ್ತದೆ.
ಹ್ಮ್ ಹ್ಮ್
ಅವ್ರು ಬೆಳೆದಂತ ಬೆಳೆ, ಕಾಡಿನಂಚಿನಲ್ಲಿ ಇರುವಂತ ರೈತರು ಬೆಳೆದಂತ ಬೆಳೆಯನ್ನ ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಮನೆಗೆ ಒಯ್ಬೇಕು, ಉಳಿದಿದ್ದೆಲ್ಲ ಕಾಡು ಪ್ರಾಣಿಗಳಿಗೆ ಕೊಟ್ಟು ಬರ್ಬೇಕು.
ಹ್ಮ್
ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಇದೆ.
ಹ್ಮ್ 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 ಹ್ಮ್
ಅದರೊಂದಿಗೆ ಈಗ ಹುಲಿ ಕೂಡ ನಮ್ಮ ಖಾನಾಪುರ ತಾಲೂಕಿನ ಕಾಡಿನಲ್ಲಿ ಕಾಣ್ ಕಾಣಿದೆ ಕಂಡಿದೆ ಈಗ.
ಹ್ಮ್ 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 ಎಸ್ ಈ ಬಗ್ಗೆ ಏನು ಅರಣ್ಯ ರಕ್ಷಣಾ ಇಲಾಖೆಯವರು ಯಾವ ರೀತಿ ಕ್ರಮ ಕೈಗೊಂಡಿಲ್ವಾ?
ಹಾ ಅಲ್ಲ, ಫಸ್ಟ್ ಬಂದು ಭೇಟಿಯಾಗಿ ಅವ್ರಿಗೆ ಸಾಂತ್ವನ ಹೇಳೋದು ಬಿಟ್ರೆ ಅದು ಆ ಹುಲಿಯನ್ನ ಓಡಿಸುವಂತ ಕೆಲಸ ಇನ್ನೂ ನಡೆದಿಲ್ಲ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಆನೆಗಳು ಕೂಡ ಬಂದಿದೆ.
ಹ್ಮ್ ಹ್ಮ್
ಆನೆಗಳ ಹಿಂಡುಗಳು ಕೂಡ ಬಂದಲ್ಲಿ ಬೀಡು ಬಿಟ್ಟಿವೆ ಆ ಹಳ್ಳಿಗಳ ಸುತ್ತಮುತ್ತ ಹೊರವಲಯಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಸ್ವಲ್ಪ ಜನರ ಆತಂಕದಲ್ಲಿದ್ದಾರೆ ಈಗ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಇಲ್ಲಿ ಉಮ್ರಪಾನಿ ಅನ್ನುವಂತ ಒಂದು ಸ್ಥಳದಲ್ಲಿ ಒಬ್ರು ಬಡ ರೈತ, ಬಡ ಹೆಣ್ಮಗಳು ಸೇರಿದಂತ ಒಂದು ಎರಡು ಎಮ್ಮೆ ತಿಂದಿದೆ.
ಹ್ಮ್ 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 ಹ್ಮ್
ಆಮೇಲೆ ವಡಗಾಂವ್ ಅನ್ನುವಂತ ಒಂದು ಏರಿಯಾದಲ್ಲಿ ಒಂದು ಐದು ನಾಯಿಯನ್ನ ಮುರಿದಿದೆ.
ಹ್ಮ್ ಹ್ಮ್
ಈ ರೀತಿ ಸಮಸ್ಯೆ ನಡೆದಿದೆ. ಆದ್ರೆ ಅರಣ್ಯ ಇಲಾಖೆಯವರು ಸ್ವಲ್ಪ ಅದೇನೋ ನಾ ಮೊನ್ನೆ ಒಬ್ರು ಕೇಳಿದಾಗ ಇಲ್ಲ ಸ್ವಲ್ಪ ಮಳೆಗಾಲ ಕಡಿಮೆ ಆಗ್ಲಿ ಕಾಡಿಗೆ ಓಡ್ಸೋಣ ಅಂತಾರಂತೆ. ಮಳೆಗಾಲ ಮಳೆಗಾಲ ಕಡಿಮೆ ಆಗೋವರೆಗೂ ಆ ಜನರಿಗೆ ಏನಾದ್ರು ಆದ್ರೆ ಅದಕ್ಕೆ ಯಾರು ಜವಾಬ್ದಾರಿ?
ಹೌದು ಹೌದು. ಯಾಕಂತ ಹೇಳಿದ್ರೆ ಹೈನುಮಾರಿ ಹೈನುಗಾರಿಕೆ ಮಾಡ್ಕೊಂಡು ಜೀವನವನ್ನ ಸಾಗಿಸುವಂತ ಒಂದಷ್ಟು ಬಡ ಕುಟುಂಬಗಳು ಅಲ್ಲಿದೆ.
ಹ್ಮ್
ಅವ್ರಿಗೆ ಏನು ಹೈನುಗಾರಿಕೆನ ಎಮ್ಮೆನೆ ಜೀವನ ಆಗಿರುತ್ತೆ. ಈಗ ಎರಡು ಎಮ್ಮೆಗಳನ್ನ ಅಲ್ಲಿ ಹುಲಿ ದಾಳಿ ಮಾಡಿ ಕೊಂದು ಹಾಕಿದೆ ಅಂತ ಹೇಳಿದಾಗ ಒಂದಷ್ಟು ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ತಗೋಬೇಕಿತ್ತು ಹಿಂದೆನೆ, ಅಥವಾ ಈಗ ಅವ್ರಿಗೆ ಏನ್ ಪರಿಹಾರ ಕೊಟ್ಟಿದ್ದಾರಾ?
ಪರಿಹಾರದ ಬಗ್ಗೆ ಇನ್ನೂ ಏನು ಇದು ಆಗಿಲ್ಲ.
ಹ್ಮ್
ಆದ್ರೆ ಒಟ್ಟು ಅವ್ರು ಬಂದು ಹಿಂಗ ಆಗಿದೆ ಅಂತ ಅದನ್ನ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರೆ.
ಅದ ಹಾ ಅನಾಹುತಗಳಾಗಿದ್ದನ್ನ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪರಿಹಾರಗಳು ಸ್ವಲ್ಪ ಲೇಟನ ನಮ್ಮ ಖಾನಾಪುರ ತಾಲೂಕಲ್ಲಿ ಎಲ್ಲ ವರದಿ ಕಳಿಸ್ತಾರೆ, ಸ್ವಲ್ಪ ಪರಿಹಾರ ಸ್ವಲ್ಪ ವಿಳಂಬ ಆಗ್ತದೆ. ಯಾವುದೇ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟರು ಪರಿಹಾರ ಸ್ವಲ್ಪ ವಿಳಂಬನೆ.
ಹ್ಮ್ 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 ಎಸ್ ಶಶಿಕಾಂತ್, ಆನೆಗಳ ಹಿಂಡು ಸಹ ಏನೋ ಕಳೆದ ಐದು ದಿನಗಳಿಂದ ಅಲ್ಲೇ ಬೀಡು ಬಿಟ್ಟಿರುವಂತದ್ದು, ಇದರಿಂದ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗ್ತಾ ಇದೆ.
ಈಗ ಅವರು
ಏನ್ ಹೇಳ್ತಾರೆ ಅಧಿಕಾರಿಗಳು ಇದ್ರ ಬಗ್ಗೆ ಎಲ್ಲ?
ಅಧಿಕಾರಿಗಳು ಅದೇ ಈಗ ಸ್ವಲ್ಪ ಮಳೆ ಕಡಿಮೆ ಆತಂದ್ರೆ ನಾವು ಓಡಿಸ್ತೀವಿ ಅಂತ ಹೇಳ್ತಾರಂತೆ ಸಾರ್ವಜನಿಕರಿಗೆ.
ಹ್ಮ್ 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 ಅಲ್ಲ, ಅವ್ರ ಮಳೆ ಕಡಿಮೆ ಆಗಿ ಅದೆಲ್ಲ ಒಂದಷ್ಟು ಕ್ರಮ ಕೈಗೊಳ್ಳೋಷ್ಟರಲ್ಲಿ ಈ ಆ ಒಂದು ಆ ಡಿಸ್ಟೆನ್ಸ್ ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅಥವಾ ಇನ್ನೂ ಅವರಿಗೆ ತೊಂದ್ರೆ ಆದ್ರೆ ಅವಾಗ ಏನ್ ಮಾಡ್ತಾರಂತೆ?
ಅದೇ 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 ಸಮಸ್ಯೆ ಈಗ ಸಾರ್ವಜನಿಕರಿಗೆ ಅವ್ರಿಗೆ ಮೇಲೆ ಹೇಳಿ ಶಾಪ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಬೇಗ ನಮಗೆ ರಕ್ಷಣೆ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಅವರೇ ಸ್ವತಃ ಅವರೇ ಫೀಲ್ಡ್ ಇಳಿದು ಅವ್ನು ಓಡಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ ಸರ್ ಸಾರ್ವಜನಿಕರು.
ಹ್ಮ್ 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 ಎಸ್, ಅವರೇ ಸ್ವತಃ ಫೀಲ್ಡಿಗೆ ಇಳಿದು ಓಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ?
ಅರಣ್ಯ ಇಲಾಖೆಯವರು. ಅದು ಸಮಸ್ಯೆ ಅಲ್ರಿ, ಬಹಳ ಆಗಿದೆ ಇಂಥ ಹಿಂದೆಲ್ಲ ಇಂಥ ಹಿಂಗೆಲ್ಲ ಸಾರ್ವಜನಿಕರು ಓಡಿಸುವಂತ ಪ್ರಯತ್ನದಲ್ಲಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆನೆಗೆ ರೊಚ್ಚಿಗೆ ಬಿಸಿ ಅವು ಬಂದು ಆ ಪೆಟ್ಟು ಕೊಟ್ಟಿದಾವೆ ಈಗಾಗಲೇ.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ನಮ್ಮ ಅರಣ್ಯ ಇಲಾಖೆಯವರು ಎಚ್ಚೆತ್ತುಕೊಂಡು ಅದಕ್ಕೆ ಏನಾದ್ರು ಒಂದು ಕ್ರಮ ವಹಿಸ್ಬೇಕು. ಪ್ರತಿ ವರ್ಷ ಇದು ಒಂದೇ ವರ್ಷದ್ದಲ್ಲ, ಇದು ಪ್ರತಿ ವರ್ಷ ಈ ಕಾಡಿನಂಚಿನಲ್ಲಿ ಬರುವಂತ ರೈತರಿಗಿರ್ಬೋದು ಅವ್ರ ಬೆಳೆ ಕೂಡ ಆ ಆನೆಗಳೆಲ್ಲ ತಿಂದು ನಾಶ ಪಡಿಸ್ಬಿಡ್ತವೆ.
ಹೌದು. ಹ್ಮ್ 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 ಹ್ಮ್
ಕರೆಕ್ಟ್ ಅದು ಕೈಗೆ ಬರೋ ಬೆಳೆ ಸಂದರ್ಭದಲ್ಲೇನೆ ಬಂದ್ಬಿಡ್ತವೆ.
ಹ್ಮ್ ಹ್ಮ್
ಆಮೇಲೆ ಕಾಡಿನಲ್ಲಿ ಅವಕ್ಕೆ ಬೇಕಾದಂತ ಆಹಾರ ಸಂಗ್ರಹಣೆಗಾಗ್ಲಿ, ಆಮೇಲೆ ಅವಕ್ಕೆ ನೀರಿನ ವ್ಯವಸ್ಥೆ ಆಗ್ಲಿ, ಇದೇನು ಮಾಡಿದಾರಲ್ಲೋ ಗೊತ್ತಾಗ್ತಿಲ್ಲ ಇವರು ಅರಣ್ಯ ಇಲಾಖೆಯವರು.
ಹ್ಮ್ ಹ್ಮ್ ಹ್ಮ್
ಕಾಡಿನಲ್ಲಿ ಅವ್ರಿಗೆ ಬೇಕಾದದ್ದನ್ನ ಅವ್ರು ಮಾಡಿದ್ರೆ ಅವು ನಾಡಿಗೆ ಬರೋದು ಕಡಿಮೆ ಆಗತ್ತೆ.
ಹ್ಮ್ ಹೌದು.
ಕಾಡಿನಲ್ಲಿ ಕಡಿಮೆ ಆದಾಗ ಇಲ್ಲಿ ನಾಡಿನಲ್ಲಿ ಅವ್ರು ಅನುಭವಿಸ್ತವೆ.
ಎಸ್ ಶಶಿಕಾಂತ್, ನೀವ್ ಹೇಳಿದ್ರಿ ಪ್ರತಿ ವರ್ಷ ಹೀಗೆ ತೊಂದರೆ ಆಗ್ತಾ ಇದೆ ಅಂತ. ಪ್ರತಿ ವರ್ಷ ಅಲ್ಲಿನ ಬಡವರು ಇದೇ ತರ ತೊಂದರೆ ಅನುಭವಿಸ್ತಾ ಇದ್ರೆ ಹೇಗೆ ಜೀವನ ಮಾಡ್ತಾರೆ?
ಬಹಳ ಬಹಳ ಕಷ್ಟ ಇದೆ ನಮ್ಮ ಕಾಡಿನಂಚಿನಲ್ಲಿ ಬರುವಂತ ರೈತರಿಗೆ, ಬಹಳ ಅಂದ್ರೆ ಬಹಳ ಕಷ್ಟ ಇದೆ.
ಹ್ಮ್
ಮತ್ತೆ ಈಗ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಬರ್ತಾರೆ ಅವರು, ವರ್ಷ ವರ್ಷ ಮನವಿ ಸಲ್ಲಿಸ್ತಾರೆ. ಮತ್ತು ಅದಕ್ಕೆ ಏನಂತಾರೆ ಅಂದ್ರೆ ಒಂದು ಕಂಚ್ ಅಂತ ಮಾಡ್ತಾರೆ.
ಹ್ಮ್
ಕಾಡಿನ ಸುತ್ತಮುತ್ತ ಎಲ್ಲ ಏನ ಹಳ್ಳಿಗಳು ಇರ್ತಾವೋ ಅಲ್ಲಿ ಒಂದು ದೊಡ್ಡದಾಗಿ ಆಳ ತೆಗಿತಾರೆ, ಆಳ ಇರುವಂತ ಒಂದು ತೆಗ್ಗ ತೆಗಿತಾರೆ ಸುತ್ತ ರೌಂಡು.
ಹ್ಮ್ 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 ಹ್ಮ್
ಅಂದ್ರೆ ಕಾಡು ಪ್ರಾಣಿ ನಾಡಿಗೆ ಬರ್ಬೇಕಾದ್ರೆ ಆ ಆ ತೆಗ್ಗನ್ನ ದಾಟಿ ಬರ್ಬೇಕಾಗತ್ತೆ.
ಹೌದು.
ಆ ತರನೇ ನಿರ್ಮಿಸಿ ನೀವು ಅದಕ್ಕೆ ಸುತ್ತುವರೆದು ನೀವು ತೆಗ್ಗ ಹೊಂಡ ಹೊಡೆದ್ರೆ ಅವು ಪ್ರಾಣಿಗಳು ಕಾಡಿನಲ್ಲೇ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಮಾಡಿಕೊಡ್ರಿ ಅಂತ ಸಾಕಷ್ಟು ಬಾರಿ ಕಾಡಿನಂಚಿನಲ್ಲಿರುವ ರೈತರು ಮನವಿ ಮಾಡಿದ್ದಾರೆ ಈಗಾಗಲೇ ಅಧಿಕಾರಿಗಳಿಗೆ.
ಹ್ಮ್ ಹ್ಮ್
ಆದ್ರೂ ಕೂಡ ಅದು ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ.
ಹ್ಮ್
ಯಾವಾಗ ಪ್ರಾಣಿಗಳು ಬಂದು ಹಾನಿ ಮಾಡ್ತಾವೋ ಆವಾಗ ಇವ್ರು ಎಚ್ಚೆತ್ತುಕೊಳ್ಳುವಂತ ಕ್ರಮ ನಡೆದಿದೆ ಖಾನಾಪುರ ತಾಲೂಕಲ್ಲಿ.
ಹ್ಮ್ ಹ್ಮ್ ಈಗ ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರು ಮಳೆ ಬಿಸಿಲು ಅಂತ ಒಂದಷ್ಟು ನೆಪ ಕೊಡ್ತಿದ್ದಾರಲ್ಲ, ಇದಕ್ಕೇನ್ ಹೇಳ್ತೀರಿ?
ಅದೇ ಅದ್ ನೆಪ ಕೊಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಆದ್ರೆ ಅದರಿಂದ ರೈತರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಅಧಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದಕ್ಕೆ ಏನಾದ್ರೂ ಒಂದು ಶಾಶ್ವತ ಪರಿಹಾರ ಮಾಡ್ಬೇಕನ್ನೋದು ಸಾರ್ವಜನಿಕರ ವಾದ ಆಗಿದೆ.
ಅದೇ ಒಂದು ಕಾಡಿನಂಚಿನಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರು ಈ ಹಿಂದೆ ಕೂಡ ಒಂದಷ್ಟು ಪ್ರತಿ ವರ್ಷ ಹೀಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಆದ್ರೆ ಅವರು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ಅಂತ ಗೊತ್ತಾಗ್ತಿಲ್ಲ.
ಅರಣ್ಯ ಅರಣ್ಯ ಇಲಾಖೆಯ ಒಂದು ಕಾಯ್ದೆ ಅಡಿಯೊಳಗೆ ಅವೆಲ್ಲ ಬರ್ತವೆ. ಅದು ಸುತ್ತುವರೆದ ಕ್ರಂಚಿ ನಿರ್ಮಾಣ ಮಾಡ್ಬೇಕು, ಆ ಕಾಡು ಪ್ರಾಣಿಗಳಿಂದ ಸಾರ್ವಜನಿಕರಿಗೆ ಆಗೋ ತೊಂದರೆಯನ್ನು ತಪ್ಪಿಸ್ಬೇಕಂತಿದೆ.
ಹ್ಮ್ ಹೌದು.
ಆದ್ರೆ ಇದು ಯಾಕೋ ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ.
ಹ್ಮ್ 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 ಎಸ್, ಈ ಕುರಿತು ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾರೆ ಈಗ?
ಗ್ರಾಮಸ್ಥರು ಇದು ಕಾಡು ಪ್ರಾಣಿ ಅವು ನಾಡಿಗೆ ಬಂದಾಗ ಹೋಗಿ ಅವ್ರಿಗೊಂದು ಮನವಿ ಮಾಡ್ತಾರೆ, ಅವರು ಎಚ್ಚೆತ್ಕೊಂಡ್ರಂಗೆ ಇಲ್ಲ ಇವರೇ ಸ್ವತಃ ನಿಂತು ಅವ್ನು ಓಡಿಸುವಂತ ಪ್ರಯತ್ನ ಮಾಡ್ತಾ ಇದಾರೆ ಅಷ್ಟೇ.
ಹ್ಮ್ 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 ಎಸ್, ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
ಹ್ಮ್ ಅದಕ್ಕೆ.
ಎಸ್, ಏನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಾಡಿನಂಚಿನಲ್ಲಿರುವ ಸಾರ್ವಜನಿಕರು ಕಾಡು ಪ್ರಾಣಿಗಳ ದಾಳಿಯಿಂದ ಕಂಗಾಲಾಗಿದ್ದಾರೆ. ಇನ್ ಕೇಸ್ ಅವ್ರು ಏನಾದ್ರು ಕಾಡು ಪ್ರಾಣಿಗಳು ಬಂದ್ಬಿಟ್ರೆ ಸ್ವತಃ ಅವರೇ ಮುಂದೆ ನಿಂತು ಒಂದು ಆ ಪ್ರಾಣಿಗಳನ್ನ ಓಡಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆಲ್ಲ ಒಂದಷ್ಟು ಆ ಎಚ್ಚರಿಕೆ ತಗೋಬೇಕು. ಕಾಡು ಕಾಡು ಪ್ರಾಣಿಗಳನ್ನ ಓಡಿಸೋದು ಅಂತ ಹೇಳಿ ಅಷ್ಟು ಸುಲಭ ಅಲ್ಲ. ಇದನ್ನ ಯಾಕೆ ಅರಣ್ಯ ಏನೋ ಇಲಾಖೆ ಅಧಿಕಾರಿಗಳು ಗಮನದಲ್ಲಿ ಇಟ್ಕೊಳ್ತಾ ಇಲ್ಲ? ಅಲ್ಲಿ ತುಂಬಾ ಪ್ರತಿ ವರ್ಷದಲ್ಲೂ ಒಂದಷ್ಟು ತೊಂದರೆ ಆಗ್ತಾ ಇದೆ ಈ ಕಾಡು ಪ್ರಾಣಿಗಳಿಂದ ದಾಳಿ ಮಾಡೋದ್ರಿಂದ. ಏನು ಆ ಎಮ್ಮೆಗಳನ್ನ ಕೂಡ ಸಾಯಿಸಿರುವಂತದ್ದು. ಆ ಸೋನಾಬಾಯಿ ಮಧು ಪಾಟೀಲ್ ಎಂಬುವವರಿಗೆ ಸೇರಿದಂತ ಎರಡು ಎಮ್ಮೆಗಳ ಮೇಲೆ ಹುಲಿ ದಾಳಿ ಮಾಡಿದೆ. ಹುಲಿ ದಾಳಿ ಮಾಡಿ ಕೊಂದು ಹಾಕಿದೆ. ಇದೇ ಎಮ್ಮೆಗಳನ್ನ ಆ, ಏನು ನಂಬ್ಕೊಂಡು ಹೈನುಗಾರಿಕೆ ಮಾಡಿ ಜೀವನ ಸಾಗಿಸ್ತಾ ಇದ್ದಂತ ಬಡ ಮಹಿಳೆ ಇದೀಗ ಕಷ್ಟಕ್ಕೆ ಈಡಾಗಿದ್ದಾರೆ. ಇದ್ರ ಬಗ್ಗೆ ಪರಿಹಾರ ಕೇಳಿದ್ರೆ ಮಳೆ ನಿಲ್ಲಿ ಅಂತ ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಆ, ಈ ತರ ನೆಪ ಕೊಡೋದಕ್ಕೂ ಮುಂಚೆ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಬೇಕಿತ್ತಲ್ವಾ? ನಟ್ಟಿ ಗ್ರಾಮದ ಹೊರವಲಯದಲ್ಲೂ ಕೂಡ ಆನೆಗಳ ಹಿಂಡು ಕಳೆದ ಐದು ದಿನಗಳಿಂದ ಬೀಡು ಬಿಡ್ತಾ ಇದೆ. ಇವುಗಳನ್ನೆಲ್ಲ ಓಡಿಸೋದಕ್ಕೆ ಸಾರ್ವಜನಿಕರು ಪಡ್ತಾ ಇದ್ದಾರೆ. ಇದರಿಂದ ಏನು ಆತಂಕಕ್ಕೆ ಕೂಡ ಒಳಗಾಗಿರುವಂತದ್ದು. ಇನ್ನು ಸಾರ್ವಜನಿಕರು ಅರಣ್ಯ ಇಲಾಖೆಯವರು ಕಾಡು ಪ್ರಾಣಿಗಳಿಂದ ರಕ್ಷಣೆ ಕೊಡ್ಬೇಕು ಅಂತೇಳಿ ಒಂದಷ್ಟು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಟಾಟಾ.